ಜೈಲಿನಲ್ಲಿ ನೋಡಿ ದರ್ಶನ್ಗೆ ಹಾಸಿಗೆ ದಿಂಬು ಕೊಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಖುದ್ದು ಜಡ್ಜ್ ಭೇಟಿ ನೀಡಿ ಪರಿಶೀಲನೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ದರ್ಶನ್ ಪರ ವಕೀಲರು ಸಲ್ಲಿಸಿದಂತಹ ಅರ್ಜಿ ಸ್ವೀಕಾರ ಆಗಿದೆ. ವಿಚಾರಣೆ ನಡೆಸಲಿದ್ದಾರೆ ಐವತ್ತೇಳನೇ ಸಿಸಿಎಚ್ನ ಕೋರ್ಟ್ನವರು. ಜೈಲಿಗೆ ಭೇಟಿ ನೀಡಿ ಸವಲತ್ತು ಪರಿಶೀಲಿಸಬೇಕು. ಕಾನೂನು ಸೇವೆ ಪ್ರಾಧಿಕಾರದ ಕಾರ್ಯದರ್ಶಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಕೋರ್ಟ್ ಆದೇಶ ಪಾಲನೆ ಆಗಿದ್ಯಾ ಮರುಪರಿಶೀಲನೆ ಮಾಡಿ. ಜೈಲು ಕೈಪಿಡಿಯಂತೆ ಸವಲತ್ತು ನೀಡಿದ್ದಾರಾ ಪರಿಶೀಲನೆ ಮಾಡಿ. ಅಕ್ಟೋಬರ್ ಹದಿನೆಂಟರ ಒಳಗೆ ವರದಿ ನೀಡೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಕಾನೂನು ಪ್ರಾಕಾರ್ಯದರ್ಶಿಗೆ ಕೋರ್ಟ್ ಸೂಚನೆಯನ್ನ ನೀಡಿರುವಂತದ್ದು. ಎಸ್ ಜೈಲಿನಲ್ಲಿ ದರ್ಶನ್ಗೆ ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಖುದ್ದು ಜಡ್ಜ್ ಅವರೇ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು ಅಂತ ಅರ್ಜಿಯನ್ನ ಸಲ್ಲಿಸಿದ್ರು ದರ್ಶನ್ ಪರ ವಕೀಲರು. ದರ್ಶನ್ ಪರ ವಕೀಲರು ಸಲ್ಲಿಸಿದಂತಹ ಅರ್ಜಿ ಈಗ ಸ್ವೀಕಾರ ಆಗಿದೆ. ಆಯ್ತಪ್ಪ, ಬರ್ತೀವಿ, ಏನ್ ಜೈಲಲ್ಲಿ ಏನ್ ಕೊರತೆ ಇದೆ ನಾವೇ ಕಣ್ಣಾರೆ ನೋಡ್ತೀವಿ, ಹಾಸಿಗೆ ದಿಂಬು ಕೊಡ್ತಾ ಇಲ್ವಾ, ದರ್ಶನ್ ಅವರನ್ನ ನಿಜವಾಗ್ಲೂ ಕೂಡ ಗಲೀಜಲ್ಲಿ ಮಲಗಿಸ್ತಾ ಇದ್ದಾರಾ, ಅವ್ರಿಗೆ ವಾಕಿಂಗ್ಗೆ ಬಿಟ್ರೆ ಬೇರೆ ಯಾವುದಕ್ಕೂ ಕೂಡ ಹೊರಗಡೆನೆ ಬಿಡ್ತಾ ಇಲ್ವಾ, ಅವ್ರಿಗೆ ಮನಃಶಾಂತಿ ಸಿಗದೇ ಇರುವಂಥ ಕೆಲಸ ಏನಾಗ್ತಾ ಇದೆ, ಎಲ್ಲಾ ಕೈದಿಗಳು ಇರುವಂತೆ ಇವರು ಕೂಡ ಇದ್ದಾರಾ ಇಲ್ವಾ, ಇದೆಲ್ಲವನ್ನ ಪರಿಶೀಲನೆ ಮಾಡಬೇಕು. ನಮಗೆ ಮುಖ್ಯವಾಗಿ ನೀವು ಜೈಲಿಗೆ ಬರಬೇಕು ನ್ಯಾಯಾಧೀಶರೇ. ದರ್ಶನ್ ಅವರು ಐಷಾರಾಮಿ ಜೀವನವನ್ನ ನಡೆಸಿರುವಂಥವ್ರು, ನಟರು, ಕನ್ನಡ ಚಿತ್ರರಂಗವನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಿರೋದ್ರಲ್ಲಿ ಅವ್ರದ್ದು ಕೂಡ ಒಂದು ಪ್ರಮುಖ ಸ್ಥಾನ ಇದೆ. ಕೋಟ್ಯಾಂತರ ಅಭಿಮಾನಿಗಳನ್ನ ಒಳಗೊಂಡಿದ್ದಾರೆ. ಆದ್ರೆ ಅವರಿಗೆ ಜೈಲಲ್ಲಿ ಬಹಳ ಅಂದ್ರೆ ಬಹಳ ತೀಕ್ಷ್ಣವಾಗಿ ಅವರನ್ನ ಗಮನಿಸ್ತಾ ಇದ್ದಾರೆ ಅಥವಾ ತೀಕ್ಷ್ಣವಾಗಿ ಅವರನ್ನ ನಡೆಸ್ಕೊಳ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಅಸಂಬದ್ಧ. ಅವರಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನ ದಯವಿಟ್ಟು ನೀವೇ ಕಣ್ಣಾರೆ ನೋಡಿ, ನಾವು ಹೇಳಿರುವಂತಹ ಮಾತು ಸತ್ಯಾನ ಸುಳ್ಳ ನೀವೇ ಪರಿಶೀಲನೆ ಮಾಡಿಬಿಡಿ. ನಾವು ಸುಮ್ ಸುಮ್ಮನೆ ಹೇಳೋದಕ್ಕೆ ಆಗೋದಿಲ್ಲ. ದರ್ಶನ್ ಅವರು ಸಾಕಷ್ಟು ನೋವು ಅನುಭವಿಸ್ತಾ ಇದ್ದಾರೆ, ಮಾನಸಿಕ ಹಿಂಸೆಯನ್ನ ಅನುಭವಿಸ್ತಾ ಇದ್ದಾರೆ. ಇದನ್ನ ಅಕ್ಸೆಪ್ಟ್ ಮಾಡಿ ಅರ್ಜಿಯನ್ನ ಅಂತ ಹೇಳಿದ್ರು. ಈಗ ಅರ್ಜಿ ಕೂಡ ಸ್ವೀಕಾರ ಆಗಿದೆ. ಸೊ ಹಾಗಾಗಿ ಅತಿ ಶೀಘ್ರದಲ್ಲೇ ಜಡ್ಜ್ ಅವರು ಏನು ಜೈಲಿಗೆ ಖುದ್ದು ಭೇಟಿ ನೀಡುವಂತಹ ಸಾಧ್ಯತೆಯೂ ಕೂಡ ಇದೆ. ವಿಚಾರಣೆಯ ಸಂದರ್ಭದಲ್ಲಿ ಐವತ್ತೇಳನೇ ಸಿಸಿಎಚ್ ಕೋರ್ಟ್ ಮೊರೆ ಹೋಗಿದ್ರು ದರ್ಶನ್ ಪರ ವಕೀಲರು. ಸವಲತ್ತನ್ನ ಪರಿಶೀಲನೆ ಮಾಡ್ಬೇಕು ನೀವಷ್ಟೇ, ಇನ್ನೇನಿಲ್ಲ. ನಮಗೆ ಏನ್ ಸೌಕರ್ಯ ಸಿಗ್ತಾ ಇದೆ, ಏನ್ ಸವಲತ್ತುಗಳು ಸಿಗ್ತಾ ಇದೆ ಅದನ್ನ ನೋಡಿ ಅದಾದ ನಂತರ ನೀವು ತೀರ್ಪನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅಕ್ಟೋಬರ್ ಹದಿನೆಂಟರ ಒಳಗೆ ವರದಿ ನೀಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಕಾನೂನು ಪ್ರಾಧಿಕಾರದ ಕಾರ್ಯದರ್ಶಿಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ.